ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ತಿಳಗೋಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿ ಅಮಾವಾಸ್ಯೆಯ ನಿಮಿತ್ತವಾಗಿ ಶ್ರೀದೇವಿ ಜಾತ್ರಾ ಮಹೋತ್ಸವ ದಿನಾಂಕ 14-2-2025ರಿಂದ 26-2-2025ರವರೆಗೆ ಶ್ರೀ ಜಗನ್ಮಾತೆ ಶ್ರೀದೇವಿಯ ಮಹಾಪುರಾಣ ಪುರಾಣಿಕರು ಶ್ರೀ ವೇದಮೂರ್ತಿ ಪುರಾಣ ಪ್ರವಚನ ರತ್ನ ಶ್ರೀ ನಾಗಯ್ಯ ಶಾಸ್ತ್ರಿಗಳು ವಡಗೇರ, ಸಂಗೀತ ಗಾನಕೋಗಿಲೆ ಶ್ರೀ ರೇಣುಕಾಚಾರ್ಯ ಹಿರೇಮಠ ಆಕಾಶವಾಣಿ ಕಲಾವಿದರು. ಶ್ರೀದೇವಿಯ ರಥೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗುವುದು. ಮುಂಜಾನೆ ಗಂಗಸ್ಥಳ ವಿವಿಧ ವೈಭವದೊಂದಿಗೆ ಸುಮಂಗಲಿಯರಿಂದ ಕುಂಭ ಕಳಸದೊಂದಿಗೆ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಸಂಘ ಇವರಿಂದ ಸಾಗಿ ವಿಧಿ ವಿಧಾನಗಳಿಂದ ಪೂಜೆ ನೆರವೇರುವುದು. ಶ್ರೀ ಮಲ್ಲಣ್ಣ ಮುತ್ಯ ಕೆರೋಟಗಿ ಇವರಿಂದ ಮುಂದಿನ ವರ್ಷದ ಮಳೆ ಬೆಳೆ ಕುರಿತು ಭವಿಷ್ಯವಾಣಿ ನುಡಿಯುತ್ತಾರೆ. ಗಂಗಾಸ್ಥಳದಿಂದ ಶ್ರೀದೇವಿಯ ರಥೋತ್ಸವ ಸಡಗರ ಸಂಭ್ರಮದಿಂದ ಸುಮಂಗಲಿಯರಿಂದ ಕಳಸಗಳ ಮೆರವಣಿಗೆಯೊಂದಿಗೆ ಊರಿನ ಮಧ್ಯದಲ್ಲಿ ಇರುವ ಶ್ರೀದೇವಿಯ ಮಂಗಲ ಕಟ್ಟೆಯ ಬಳಿ ನಿಲ್ಲುವುದು. ನಂತರ ಎಲ್ಲಾ ಭಕ್ತರಿಂದ ಪೂಜೆಯ ಕಾರ್ಯಕ್ರಮಗಳನ್ನು ಜರುಗುವುದು. ಅಂದು ರಾತ್ರಿ ನಾಟಕ ಮಗ ಹೋದರೂ ಮಾಂಗಲ್ಯ ಬೇಕು ಎಂಬ ಸಾಮಾಜಿಕ ನಾಟಕ. ರಥೋತ್ಸವಕ್ಕೆ ಹೂವಿನ ಅಲಂಕಾರ ಸೇವೆ ಶಿವಪುತ್ರಪ್ಪ ಸಿದ್ದಪ್ಪ ಗಬಸಾವಳಗಿ, ಜಾತ್ರೆಯ ಅನ್ನಪ್ರಸಾದ ಸೇವೆ ಸಿದ್ದಪ್ಪ ಬಸಪ್ಪ ವಾಲಿಕಾರ್, ಪತ್ರಿಕಾ ಸೇವೆ ಮುರುಗ್ಯಪ್ಪ ಕಾಳಪ್ಪ ಕುಂಬಾರ್, ಪಾವನ ಸಾನ್ನಿಧ್ಯ ಶ್ರೀ ಶಿವಬಸವ ಶಿವಾಚಾರ್ಯರು, ಶ್ರೀ ಸಿದ್ದರಾಮೇಶ್ವರ ಹಿರೇಮಠ ಸುಕ್ಷೇತ್ರ ಕೇರೋಟಗಿ, ನೇತೃತ್ವ ಶ್ರೀ ಮಹೇಶ್ವರಾನಂದ ತೀರ್ಥ, ಶ್ರೀ ಚಕ್ರಗಳಾಂಬ ಪೀಠ ವಿದ್ಯಾಶ್ರಮ ತಿಳಗೋಳ, ಅಧ್ಯಕ್ಷತೆ ರಂಗರಾವ್ ತಿಳಗೋಳ, ಕಾರ್ಯಕ್ರಮ ನಿರೂಪಣೆ ಬಸವರಾಜ್ ಕುಂಬಾರ, ಉಪನ್ಯಾಸಕರು. ಶ್ರೀದೇವಿಯ ಮಹಾಪುರಾಣ ಕೇಳಲು ಹಾಗೂ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಪಾವನರಾಗಬೇಕು. ವರದಿ ಅಬ್ಬಾಸ್ ಅಲಿ ಯಾವೇರಿ, ಹಂಸ ಟಿವಿ ಉಪಸಂಪಾದಕರು.